ಎಷ್ಟೊತ್ತಿಗೆ ಹೊಂಟಿದ್ದೀರಿ ಸರ್?
ಸರಿ, ಹಾ.
ಎಲ್ಲಿ?
ಈಗ ಎ ಟಿ ಸಿ ಹುಬ್ಬಳ್ಳಿ ಹೆಂಗೋ ಒಂದು ಸ್ವಲ್ಪ ಆಪರೇಟ್ ಮಾಡಿ ಓಪನ್ ಮಾಡಿಸಿದ್ವಿ. ಸೊ ಒಂದು ಏರ್ಕ್ರಾಫ್ಟ್ ಡೆಲ್ಲಿಯಿಂದ ಬರ್ಬೋದು, ಹೈದರಾಬಾದಿಂದ ಬರ್ಬೋದು, ಮುಂಬೈಯಿಂದ ಬರ್ಬೋದು. ಇನ್ನೊಂದು ಹಾಫ್ ಅನ್ ಅವರ್ನಲ್ಲಿ ಕನ್ಫರ್ಮ್ ಆಗುತ್ತೆ. Most probably three o'clock ಇಲ್ಲಿ ಏರ್ಕ್ರಾಫ್ಟ್ ಬರ್ತಕ್ಕಂಥ ಸಾಧ್ಯತೆ ಇದೆ. ಇಲ್ಲಿಂದ ನಾನು ಡೈರೆಕ್ಟ್ ಶ್ರೀನಗರ್ಗೆ ಹೋಗ್ತೀನಿ. So Srinagar I should be reaching at five thirty.
Sir, ಕರ್ನಾಟಕದಾಗ ಎಷ್ಟು ಮಂದಿ ಸಿಕ್ಕಾಕೊಂಡಿದ್ದಾರೆ, ಏನಿದೆ ಸರ್ ಈಗ?
sir, ಈಗ ಕರ್ನಾಟಕದವ್ರು ಎಷ್ಟು ಜನ ಸಿಕ್ಕೊಂಡಿರೋದು ಅಂತ ಮಾಹಿತಿ?
ಇದಾರೆ. ಈಗ ಚೈತನ್ ಅವ್ರಿಗೆ ಮಾತಾಡಿದೆ. ಅಲ್ಲಿ ಅವ್ರಿಗಿರ್ತಕ್ಕಂಥದ್ದು ಕನ್ಫರ್ಮ್ಡ್ ಮೋರ್ಲೆಸ್ ಮೂರು ಜನ ತೀರೋಗಿದ್ದಾರೆ ಅಂತ ಕನ್ಫರ್ಮ್ಡ್ ಇದೆ. Is attending. ನಮ್ಮ ಚೈತನ್ ಇದ್ರಲ್ಲ, ಸೊ ಅಲ್ಲಿದ್ದಾರೆ, ಪೊಲೀಸ್ ಡಿಪಾರ್ಟ್ಮೆಂಟ್ಲಿಂದ ಅಲ್ಲಿ ಹೋಗಿದ್ದಾರೆ ಒಂದು. ಎರಡನೇದು, ನನಗೆ ರಾಘವೇಂದ್ರ ಇಟ್ನಾಳ್ ಅವ್ರು ನಮ್ಮ ಸ್ನೇಹಿತರು ಫೋನ್ ಮಾಡಿದ್ರು. ಕೊಪ್ಪಳನವರು ಸುಮಾರು ಏನೋ ಒಂದು ಹನ್ನೆರಡು ಜನ ಇದ್ದಾರೆ ಅಂತ ಹೇಳಿರ್ತಕ್ಕಂಥ ಮಾಹಿತಿ. ಅವ್ರು ನನಗೆ ಫೋನ್ ಮಾಡಿದ್ರು, ಬಟ್ ಬಹಳಷ್ಟು ಫೋನ್ ನಂಬರ್ಸ್ನಲ್ಲಿ ಒಂದು ಮಿಸ್ ಆಗಿದೆ. ಬೆಳಗ್ಗೆ ಹೋಗಿ ಅಲ್ಲಿ ಚೆಕ್ ಮಾಡ್ತೀನಿ ನಾನು. ಕರ್ನಾಟಕದವ್ರು ಎಷ್ಟಿದ್ದಾರೆ ಸಂಪೂರ್ಣ ಮಾಹಿತಿ ಇಲ್ಲ ನಮಗೆ. So we have to wait ನಾಳೆ ಹೋಗೋವರೆಗೆ. ಆಮೇಲೆ ಇನ್ನೊಂದು ಎರಡು ದಿನ ಬೇಕಾಗತ್ತೆ ಕಾಲಾವಕಾಶ. ಸೊ ಮೊದಲು ಏನಂತಂದ್ರೆ ಇದು ಆಪರೇಷನ್ ಸಕ್ಸಸ್ಫುಲ್ ಆಗಲಿ, ಎಲ್ಲ ಭಾರತೀಯರು, ಅಂದ್ರೆ ಕರ್ನಾಟಕದವ್ರ ಜೊತೆಗೆ ಎಲ್ಲ ಭಾರತೀಯರು ಸೇಫ್ ಆಗಿ, ಆ, ಆದಷ್ಟು ಜನ ಸೇಫ್ ಆಗಲಿ ಅಂತ ಹೇಳಿ ಆ ಭಗವಂತನಲ್ಲಿ ಪ್ರಾರ್ಥಿಸ್ತೇನೆ.
ತಮ್ಮನ್ನೇ ಯಾಕೆ ನಿಯೋಜನೆ ಮಾಡಿದ್ರು ಸರ್ ಇದಕ್ಕೆ? ಸಿ ಎಂ ವಿಶೇಷತೆ ಫೋನ್ ಮಾಡಿ.
ಹಾಂ ಸರ್, ಎಲ್ಲ ಅಲ್ಲ, ವಿಶೇಷವಾಗಿ ಕನ್ನಡಿಗರು ಎಲ್ಲೇ ತೊಂದರೆ ಆದರೂ ಕೂಡ ತಮ್ಮ ನಿಯೋಜನೆ
ಅದು ಏನೋ ಚಮ್ಮಲ್
ತಮ್ಮನ್ನ ನಿಯೋಜನೆ ಮಾಡ್ತಾರೆ.
ಮಾಡ್ತಾರೆ.
ನನ್ನ
ಉತ್ತರಾಖಂಡ ಇರ್ಬೋದು, ಕೇರಳ ಇರ್ಬೋದು.
ಅಂದ್ರೆ ತಮ್ಮ ಮೇಲೆ ಅಷ್ಟು ಬ.
ನಾನು ನಾನು ಅತ್ಯಂತ ಅದೃಷ್ಟವಂತ ನಾನು ಭಾವಿಸ್ತೇನೆ ಅಷ್ಟೇ. Thank you.